Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಸ್ಥಳೀಯ ಪೂರ್ಣಿಮಾ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಜುಲೈ 5, 2025ರಂದು ಖನಿಜಗಳು ಮತ್ತು ಲೋಹ ಧಾತುಗಳ ಭೌಗೋಳಿಕ ಗುರುತಿಸುವಿಕೆ ಎಂಬ ವಿಷಯದ ಕುರಿತು ರಾಜ್ಯ ಮಟ್ಟದ ಪ್ರಾತ್ಯಕ್ಷಿಕ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಾಗಾರವನ್ನು ರಸಶಾಸ್ತ್ರ ಮತ್ತು ಭೈಷಜ್ಯ ಕಲ್ಪನಾ ವಿಭಾಗ ಆಯೋಜಿಸಿದೆ ಎಂದು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಚಂದ್ರಶೇಖರ್ ರೆಡ್ಡಿ ಹೇಳಿದರು. ಪೂರ್ಣಿಮಾ ಆಯುರ್ವೇದ ಕಾಲೇಜಿನ ಸಭಾಂಗಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪೂರ್ಣಿಮಾ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಎಸ್ಎಲ್ ಕೇಶವರೆಡ್ಡಿ ವಹಿಸಲಿದ್ದು, ಉದ್ಘಾಟಕರಾಗಿ ಡಾಕ್ಟರ್ ಬಿಎಸ್ ಸವಡಿ, ಸೆನೆಟ್ ಸದಸ್ಯರು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹಾಗೂ ಸ್ಫೂರ್ತಿ ಆಯುರ್ವೇದ ಮಹಾವಿದ್ಯಾಲಯದ ಪ್ರಾಚಾರ್ಯರು ಆಗಮಿಸಲಿದ್ದಾರೆ. ಡಾಕ್ಟರ್ ಶಂಕರ್ ಗೌಡ, ಜಿಲ್ಲಾ ಆಯುಷ್ ಅಧಿಕಾರಿ ರಾಯಚೂರು, ಡಾಕ್ಟರ್ ಮಹೇಶ್ವರ ಸ್ವಾಮಿ ಕೆ ಹಿರೇಮಠ, ಬಿಒಎಸ್ ಸದಸ್ಯರು, ಡಾಕ್ಟರ್ ಶಿವಕುಮಾರ್ ಗಂಗಲ್, ಡೀನ್, ಎಂಆರ್ಎನ್ ಆಯುರ್ವೇದ ಮಹಾವಿದ್ಯಾಲಯ ಬಾಗಲಕೋಟೆ, ಡಾಕ್ಟರ್ ಚಂದ್ರಶೇಖರ್ ರೆಡ್ಡಿ ಕರಮುಡಿ ಪ್ರಾಚಾರ್ಯರು ಉಪಸ್ಥಿತರಿರಲಿದ್ದಾರೆ ಎಂದರು. ಸಂಪನ್ಮೂಲ ವ್ಯಕ್ತಿಗಳಾಗಿ doctor Pramod, GSS college Belagavi, Suraj men Sagar M ಅವರು ತರಬೇತಿ ನೀಡಲಿದ್ದಾರೆ. ಕಾರ್ಯಾಗಾರದಲ್ಲಿ ರಾಜ್ಯ ಮಟ್ಟದ ವಿವಿಧ ಆಯುರ್ವೇದ ಸಂಸ್ಥೆಗಳ ಉಪನ್ಯಾಸಕರು, ಸ್ನಾತಕ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಹಾಗೂ ವೃತ್ತಿಪರ ವೈದ್ಯರು ಸೇರಿ 300ಕ್ಕೂ ಹೆಚ್ಚು ಮಂದಿ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದ ಸಂಯೋಜಕರಾಗಿ ಡಾಕ್ಟರ್ ನಂದಾ, ವಿಭಾಗದ ಮುಖ್ಯಸ್ಥರು ಮತ್ತು ಡಾಕ್ಟರ್ ಪ್ರತ್ಯೂಷ, ಉಪನ್ಯಾಸಕಿ ಕಾರ್ಯನಿರ್ವಹಿಸುತ್ತಾರೆ ಎಂದರು.
ಎಲ್ಲ ರಾಜ್ಯದ ಜಿಲ್ಲೆಗಳಲ್ಲಿ ಆಯುರ್ವೇದ ಮಹಾವಿದ್ಯಾಲಯ ಇದ್ದರೂ ಕೂಡ ರಾಯಚೂರಿನಲ್ಲಿ ಸ್ಥಳೀಯವಾಗಿ ಆಯುರ್ವೇದ ಮಹಾವಿದ್ಯಾಲಯ ಇರಲಿಲ್ಲ. ನಮ್ಮ ಚೇರ್ಮನರಾದ ಶ್ರೀ ಎಸ್.ಎಲ್. ಕೇಶವ ರೆಡ್ಡಿಯವರು ಯಾವ ರೀತಿ ಉಡುಪಿ, ಬೆಂಗಳೂರು, ಹಾಸನ್, ಉಜಿರೆ ಇತ್ಯಾದಿ ಸ್ಥಳಗಳಿಗೆ ಹೋಗಿ ಈ ಭಾಗದ ಜನರು ಏನು ಮಾಡ್ತಾಯಿದ್ರು ಅಂದರೆ ಚಿಕಿತ್ಸೆಯನ್ನು ಪಡ್ಕೊಂಡು ಬರ್ತಾಯಿದ್ರು, ಆಯುರ್ವೇದ ಚಿಕಿತ್ಸೆಯನ್ನು. ಅಂಥ ಒಂದು ಆಯುರ್ವೇದೀಯ ವಿಶೇಷ ಚಿಕಿತ್ಸೆಯನ್ನು ರಾಯಚೂರಿನ ಜನರಿಗೆ ಮತ್ತು ರಾಯಚೂರಿನ ಸುತ್ತಮುತ್ತಲಿನ ಜನರಿಗೆ ನೀಡಬೇಕು ಅನ್ನೋ ಒಂದು ಮಹತ್ತರವಾದ ಉದ್ದೇಶವನ್ನು ಇಟ್ಟುಕೊಂಡು ಅವರು ಒಂದು ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದರು. ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿಯೇ ಈ ಒಂದು ಆಯುರ್ವೇದ ಮಹಾವಿದ್ಯಾಲಯ ಎಲ್ಲ ಸೌಲಭ್ಯಗಳನ್ನು ಉಳ್ತಕ್ಕಂಥ, ಆಧುನಿಕ ಸೌಲಭ್ಯಗಳನ್ನು ಇರ್ತಕ್ಕಂಥ ಒಂದು ಮಾದರಿಯ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯನ್ನು ಇವತ್ತಿಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಮ್ಮ ಚೇರ್ಮನರಾದ ಶ್ರೀ ಎಸ್.ಎಲ್. ಕೇಶವರೆಡ್ಡಿ ಅವರಿಗೆ ಸಲ್ತದೆ ಅಂತಂದರೆ ತಪ್ಪೇನೂ ಆಗಲಿಕ್ಕಿಲ್ಲ. ಏಕೆಂದರೆ ಈ ಭಾಗದ ಜನರಿಗೆ ಒಂದು ಆಯುರ್ವೇದಿಯ ಚಿಕಿತ್ಸೆಯ ಒಂದು ಸೌಲಭ್ಯದ ಕೊರತೆ ಇತ್ತು. ಆ ಸೌಲಭ್ಯವನ್ನು ನೀಡಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ ಎಸ್.ಎಲ್. ಕೇಶವರೆಡ್ಡಿ ಅವರು. ನಾವಷ್ಟೇ ಅಲ್ಲ, ಈ ಭಾಗದ ಜನರೆಲ್ಲರೂ ಕೂಡ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ನಮ್ಮ ಮಹಾವಿದ್ಯಾಲಯ ಈಗ ಪ್ರಾರಂಭವಾಗಿ 3 ವರ್ಷ ಆಯಿತು. 2022ರಲ್ಲಿ ನಮ್ಮ ಮಹಾವಿದ್ಯಾಲಯ ಪ್ರಾರಂಭವಾಯಿತು. ಮಹಾವಿದ್ಯಾಲಯ ಪ್ರಾರಂಭವಾದಾಗ ನಮಗೆ ಸ್ವಲ್ಪ ಲೇಟಾಗಿ ಪರ್ಮಿಷನ್ ಸಿಕ್ಕಿರೋದ್ರಿಂದ ಪ್ರಥಮ ಬ್ಯಾಚಿಗೆ 14 ವಿದ್ಯಾರ್ಥಿಗಳು ಮಾತ್ರ ನಮ್ಮ ಮಹಾವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡೆದರೆ, ಇವತ್ತು ಸುಮಾರು ನಮಗೆ ಇಂಟೇಕ್ ಕೆಪಾಸಿಟಿ 60 ಸೀಟಿನ ಒಂದು ಪರ್ಮಿಷನ್ ಸಿಕ್ಕಿದೆ. ಸುಮಾರು 200 ಜನರು ಬಂದು ನಮಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಒಂದು ನಮ್ಮ ಮಹಾವಿದ್ಯಾಲಯಕ್ಕೆ ಇವತ್ತು ಅಡ್ಮಿಷನ್ಗೆ, ಪ್ರವೇಶಕ್ಕೆ 200-250 ಜನ ನಮಗೆ ಅಪ್ಲಿಕೇಶನ್ ಹಾಕಿದ್ರು ಕೂಡ ನಮ್ಗೆ ಕೊಡ್ತಕ್ಕಂಥದ್ದು 60 ಜನ. ಇಷ್ಟು ಜನ ನಮ್ಮ ಮಹಾವಿದ್ಯಾಲಯಕ್ಕೆ ಪ್ರವೇಶಕ್ಕಾಗಿ ಬರ್ತಾರಂದರೆ ನಮ್ಮ ಮಹಾವಿದ್ಯಾಲಯದಲ್ಲಿರ್ತಕ್ಕಂಥ ವಿಶೇಷ ಸೌಲಭ್ಯಗಳು. ಬಹುಶಃ ಈ ಕಲ್ಯಾಣ ಕರ್ನಾಟಕದಲ್ಲಿ NCISM ಮತ್ತು ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿಜ್ಞಾನಗಳ ವಿಶ್ವವಿದ್ಯಾಲಯ ಏನಿದೆಯಲ್ಲ, ಅದರ ಪ್ರಕಾರವಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ನಾರ್ಮ್ಸ್ ಪ್ರಕಾರವಾಗಿ ನಾವು ಇಲ್ಲಿ ಸೌಲಭ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇರ್ತದೆ. ಪ್ರತಿಯೊಂದು ವಿಭಾಗವನ್ನು ಕೂಡ, ವಿಭಾಗದಲ್ಲಿ ಕೂಡ ಆ್ಯಸ್ ಪರ್ the norms ನಾವು ಪ್ರತಿಯೊಂದು ಸೌಲಭ್ಯಗಳನ್ನು, ಆಧುನಿಕ ಸೌಲಭ್ಯಗಳನ್ನು, ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ನೀಡುವುದರ ಮೂಲಕ ಅತ್ಯಂತ ನಮ್ಮ ಕರ್ನಾಟಕ ಮತ್ತು ವಿವಿಧ ರಾಜ್ಯಗಳ ಒಂದು ಟೀಚರ್ಸ್ ಕೂಡ, ಫ್ಯಾಕಲ್ಟಿ ಕೂಡ, ನಮ್ಮ ಉಪನ್ಯಾಸಕರು ಕೂಡ ನಮ್ಮಲ್ಲಿ ಬಂದಿರತಕ್ಕಂಥದ್ದು ಇರ್ತದೆ. ಉದಾಹರಣೆಗಳಿಗೆ ಹೇಳ್ಬೇಕಂದ್ರೆ ಎಲ್ಲ ಒಂದು ಉಪನ್ಯಾಸಕರು ಗೋಲ್ಡ್ ಮೆಡಲಿಸ್ಟ್ ಆದವರು ಇದ್ದಾರೆ, ರ್ಯಾಂಕ್ ಹೋಲ್ಡರ್ಸ್ ಇದ್ದಾರೆ ಅಂತ ಒಂದು ಅತ್ಯಂತ ಒಂದು ಕ್ವಾಲಿಟಿ ಆಫ್ ಎಜುಕೇಷನ್, ಒಂದು ಗುಣಮಟ್ಟದ ಒಂದು ಆಯುರ್ವೇದಿಯ ಜ್ಞಾನವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಮಹಾವಿದ್ಯಾಲಯ ಪ್ರಾರಂಭವೇನಾಗುತ್ತಲ್ಲ, ಕೇವಲ 2-3 ವರ್ಷಗಳಲ್ಲಿ ನಾವು ಅದನ್ನು ಪೂರೈಸಿರ್ತಕ್ಕಂಥದ್ದನ್ನು ಹೆಮ್ಮೆಯಿಂದ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಆಸ್ಪತ್ರೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮಗೆ ನೀಡ್ತೇನೆ. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ವಿಭಾಗಗಳು ಕೂಡ ಅತ್ಯಾಧುನಿಕ ಸೌಲಭ್ಯಗಳನ್ನು ಉಳ್ತಕ್ಕಂಥ ವಿಭಾಗಗಳು ಇದಾವು. ಪ್ರತಿಯೊಂದು ಒಂದು ವಿಭಾಗದಲ್ಲಿಯೂ ಕೂಡ ಅತ್ಯಂತ ಒಂದು ನಮ್ಮ ಒಳ್ಳೆ ನಾಲೆಜಿಯಸ್ ಡಾಕ್ಟರ್ಸ್ ಕೂಡ ನಮ್ಮಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಕಂಡುಬರ್ತಾ ಇದೆ. ಈಗಾಗಲೇ ನಾವು ಸಾವಿರಾರು ಒಂದು ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಯಾವುದೇ ರೀತಿಯಾಗಿರ್ತಕ್ಕಂಥ ರೋಗಗಳಿಗೂ ಕೂಡ ನಾವು ಅತ್ಯುತ್ತಮವಾದ ಚಿಕಿತ್ಸೆಯನ್ನು ಇಲ್ಲಿ ನೀಡ್ತಾ ಇದ್ದೀವಿ. ಉದಾಹರಣೆಗೆ ಹೇಳಬೇಕಂದ್ರೆ ನಮ್ಮಲ್ಲಿ ಈಗಾಗಲೇ ಒಂದು ಶಲ್ಯತಂತ್ರ ಅಂತ ವಿಭಾಗ ಇದೆ. ಶಲ್ಯತಂತ್ರ ವಿಭಾಗದಲ್ಲಿ ವಿಶೇಷವಾಗಿ ನಾವು ಗುದಗತ ರೋಗಗಳು, ಇವತ್ತು ಪೈಲ್ಸ್ ಇರ್ಬೋದು, ಫಿಸ್ಟುಲ ಇರ್ಬೋದು, ಫಿಶರಿನ್ ಇರ್ಬೋದು, ಇತ್ಯಾದಿ ರೋಗಗಳಿಗೆ ಅತ್ಯುತ್ತಮವಾದ ಚಿಕಿತ್ಸೆಯನ್ನು ನಾವು ಇಲ್ಲಿ ನೀಡ್ತಾ ಇದ್ದೀವಿ. ಒಂದು ಉದಾಹರಣೆನೇ ಹೇಳ್ತೀನಿ, ಹೆಸರು ಬೇಡ ರೋಗಿದು. ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಒಂದು ಅತ್ಯಾಧುನಿಕ ಸೌಲಭ್ಯವಿರತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡು ಒಂದು ಗುಣಮುಖವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ರೋಗಿ ನಮ್ಮ ಮಹಾವಿದ್ಯಾಲಯದಲ್ಲಿ ಇವತ್ತು ಪ್ರವೇಶವನ್ನು ಪಡ್ಕೊಂಡು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಅವರು ಆರಾಮಾಗಿರ್ತಕ್ಕಂಥ ಉದಾಹರಣೆ ಇದೆ ನಮ್ಮಲ್ಲಿ. ಅಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ಸೌಲಭ್ಯ, ಒಂದು ಒಳ್ಳೆಯ ಜ್ಞಾನ ನಾಲೆಜಸ್ ಇರ್ತಕ್ಕಂಥ, ವಾಸ್ಟ್ ನಾಲೆಜ್ ಇರ್ತಕ್ಕಂಥ ಒಬ್ಬ ವೈದ್ಯರು ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಇರ್ತದೆ. ಅದೇ ರೀತಿ ಕಾಯ ಚಿಕಿತ್ಸಾ ಅಂತ ಒಂದು ವಿಭಾಗ ಇದೆ, ಅದು ಜನರಲ್ ಮೆಡಿಸಿನ್ ಇದ್ದಂಗೆ. ಇವತ್ತು ಗ್ರಹಣಿ ರೋಗ ಇರ್ಬೋದು, ಅಥವಾ ಉದರ ಶೂಲ ಇರ್ಬೋದು, ಸಂಧಿ ಶೂಲ ಇರ್ಬೋದು, ಪಕ್ಷಾಘಾತ ಇರ್ಬೋದು, ನರರೋಗ ಸಂಬಂಧ ರೋಗಗಳಿರ್ಬೋದು, ಹೀಗೆ ಅನೇಕ ಎಲ್ಲ ರೋಗಗಳು ಕೂಡ ನಮ್ಮಲ್ಲಿ ಅತ್ಯುತ್ತಮವಾದ ಒಂದು ಚಿಕಿತ್ಸೆಯನ್ನು ನೀಡ್ತಾ ಬರ್ತಕ್ಕಂಥ ಇರ್ತದೆ. ಪ್ರಸೂತಿ ತಂತ್ರ ಅಂತ ಹೇಳಿ ಒಂದು ವಿಭಾಗ ಇದೆ. ಪ್ರಸೂತಿ ತಂತ್ರ ಅತ್ಯಂತ ಕಡಿಮೆ ದರದಲ್ಲಿ ಇಲ್ಲಿ ನಮ್ಮಲ್ಲಿ ಡೆಲಿವರಿಯನ್ನು ಕೂಡ ಮಾಡ್ಕೊಳ್ತಕ್ಕಂಥದ್ದು. ಸುಮಾರು 15-20 ವರ್ಷ ಮದುವೆಯಾಗಿ ಮಕ್ಕಳಾಗದೇ ಇರತಕ್ಕಂಥ ಬಂಜೆತನದ ಚಿಕಿತ್ಸೆಯನ್ನು ಕೂಡ ಇಲ್ಲಿ ನಾವು ನೀಡಿ ಒಂದು ನಾವು ಒಳ್ಳೆ ರಿಸಲ್ಟನ್ನು ಕೂಡ ನಾವು ಕೊಟ್ಟಿರ್ತಕ್ಕಂಥದ್ದು ಇರ್ತದೆ. ಸಾಕಷ್ಟು ಇವತ್ತು ಲೋಕಲ್ ಜನರು, ಸ್ಥಳೀಯ ಜನರು ಅದರ ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಅದರ ಜೊತೆಗೆ ಮಕ್ಕಳ ವಿಭಾಗ ಇದೆ. ಮಕ್ಕಳ ವಿಭಾಗದಲ್ಲಿ ನಾವೀಗ ಪ್ರತಿ ತಿಂಗಳು ಕೂಡ ಸ್ವರ್ಣಪ್ರಾಶನವನ್ನು ನಾವು ಈಗಾಗಲೇ ಸುಮಾರು 200ಕ್ಕೂ ಹೆಚ್ಚು ಸಣ್ಣ ಮಕ್ಕಳಿಗೆ ನಾವು ಸ್ವರ್ಣಪ್ರಾಶನ, ಸ್ವರ್ಣ ಬಿಂದು ಪ್ರಾಶನವನ್ನು ನೀಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಒಂದು ಉತ್ತಮವಾದ ನಾವು ರಿಸಲ್ಟನ್ನು ಕೂಡ ಪಡ್ಕೊಳ್ತಾ ಬರ್ತಾ ಇದ್ದೇವೆ. ಅದರ ಜೊತೆಗೆ ಬಹುಶಃ ತಾವೆಲ್ಲರಿಗೂ ಕೂಡ ಇನ್ನೂ ಸರ್ ಪಂಚಕರ್ಮದ ಬಗ್ಗೆ ಹೇಳ್ತಾ ಇಲ್ಲ ಅಂತೇಳಿ ಅನಿಸ್ಬೋದು. ನಾನು ಲಾಸ್ಟ್ ಹೇಳ್ಬೇಕಂತ ಮಾಡಿದ್ದೆ. ವಿಶೇಷವಾದ ಆಯುರ್ವೇದ ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ. ನಮ್ಮಲ್ಲಿ ಅತ್ಯಾಧುನಿಕ ಸೌಲಭ್ಯವಿರ್ತಕ್ಕಂಥ ಒಂದು ಪಂಚಕರ್ಮ ವಿಭಾಗವನ್ನು ಅಲ್ಲಿ ತಜ್ಞ ವೈದ್ಯರು ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಮಾತನ್ನು ಹೇಳ್ತೇನೆ, ಬಹುಶಃ ಇತ್ತೀಚೆಗೆ ಒಂದು ರೋಗಿ ನಮ್ಮಲ್ಲಿ ಅಡ್ಮಿಟ್ ಆಗಿತ್ತು. ಎಲ್ಲ ಕಡೆ ಹೋಗಿ ಪ್ಯಾರಲೈಸಿಸ್ ಆಗಿತ್ತು, ಪಕ್ಷಾಘಾತ ಆಗಿತ್ತು. ಸುಮಾರು ಆಸ್ಪತ್ರೆಗಳಿಗೆ ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಂಡರೂ ಕೂಡ 2-3 ತಿಂಗಳಾದರೂ ಕೂಡ ಒಂದು ಕೈ ಮತ್ತು ಕಾಲುಗಳನ್ನು ಸ್ವಲ್ಪ ಕೂಡ ಅಲ್ಲಿ ಮೂಮೆಂಟ್ ಇರತಕ್ಕಂಥ ವ್ಯಕ್ತಿ ನಮ್ಮಲ್ಲಿ ಅಡ್ಮಿಟ್ ಆಗಿ ಕೇವಲ ಒಂದು ತಿಂಗಳಲ್ಲಿ ಇಲ್ಲಿಂದ ಓಡಾಡಿಕೊಂಡು ಹೋಗಿರ್ತಕ್ಕಂಥ ಉದಾಹರಣೆ ಕೂಡ ಇದೆ. ಆತ್ಮೀಯರೇ, ನಾನು ಯಾಕೆ ಈ ವಿಷಯಗಳನ್ನು ಹೇಳ್ತಾ ಇದ್ದೇನೆ ಅಂದರೆ, ಈ ಭಾಗದಲ್ಲಿ ನಮ್ಮ ಮಹಾವಿದ್ಯಾಲಯದ ಪ್ರಚಾರದ ಕೊರತೆ ಇದೆ. ಬಹುಶಃ ಮಾಧ್ಯಮ ಇದ್ದರೆ ನಮ್ಮ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ಆಸ್ಪತ್ರೆಯನ್ನು ನಾವು ಕೊನೆಯ ವ್ಯಕ್ತಿ, ಹಳ್ಳಿಯ ಕೊನೆಯ ವ್ಯಕ್ತಿಗೂ ಕೂಡ ನಾವು ಇವತ್ತು ಇದನ್ನು ಪ್ರಚಾರ ಮಾಡಿದರೆ ಇದರ ಸೌಲಭ್ಯ ಬಹಳ ಅನುಕೂಲ ಆಗ್ತದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಏಕೆಂದರೆ ಈಗ ಪ್ರೈವೇಟ್ ಆಯುರ್ವೇದಿಕ್ ಆಸ್ಪತ್ರೆಗಳು ಸಾಕಷ್ಟು ಇದ್ದಾವೆ, ಅಲ್ಲಿ ಚಿಕಿತ್ಸೆ ಬಹಳ ರೇಟ್ ಕಾಸ್ಟ್ ಭಾಳ ಇರ್ತದೆ. ನಮ್ಮಲ್ಲಿ ಅತ್ಯಂತ ಒಂದು ಮಿನಿಮಲ್ ಚಾರ್ಜಲ್ಲಿ ನಾವು ಮಾಡ್ತಾ ಇದ್ದೇವೆ. ಅತ್ಯಂತ ಕಡು ಬಡವರಿದ್ದರೆ ನಾವು ಫ್ರೀಯಾಗಿ ಕೂಡ ಅವರಿಗೆ ಚಿಕಿತ್ಸೆಯನ್ನು ನೀಡಲಿಕ್ಕೆ ನಮ್ಮ ಆಡಳಿತ ಮಂಡಳಿಯವರು ಈಗಾಗಲೇ ನಮಗೆ ನಿರ್ದೇಶನ ನೀಡಿದ್ದಾರೆ. ಎಷ್ಟೋ ಬಡ ಜನರು ಇವತ್ತು ಏನು ಹಣ ಇಲ್ಲದೆ ಕಡಿಮೆ ಇರ್ತಕ್ಕಂಥ ಜನರು, ಬಡವರಿಗೆ ನಾವು ಉಚಿತವಾಗಿ ಕೂಡ ಚಿಕಿತ್ಸೆಯನ್ನು ನೀಡ್ತಾ ಬಂದಿರ್ತೀವಿ. ಆತ್ಮೀಯರೇ, ಈ ಒಂದು ಸೌಲಭ್ಯವನ್ನು ನಾವು ಪ್ರತಿಯೊಂದು ಹಳ್ಳಿಗೂ ಕೂಡ ಮುಟ್ಟಿಸ್ಬೇಕಂತ ಹೇಳಿ ಹೀಗಾಗಿ ಸುಮಾರು 100 ಕ್ಯಾಂಪುಗಳನ್ನು ವಿವಿಧ ಒಂದು ಗ್ರಾಮಗಳಲ್ಲಿ ಮಾಡ್ತಾ, ಕೇವಲ ಈಗ ಏನಾಗಿದೆ ಅಂದರೆ ಆಯುರ್ವೇದ ಅಂದರೆ ಶ್ರೀಮಂತರ ಚಿಕಿತ್ಸೆ, ಆಯುರ್ವೇದ ಅಂದರೆ ಕೇವಲ ಒಂದು ಪಟ್ಟಣದಲ್ಲಿರ್ತಕ್ಕಂಥ ಜನರಿಗೆ ಅದು ಮಾತ್ರ ಅಂಥೇಳಿ ಏನು ಮೊದಲು ಒಂದು ವಾಡಿಕೆ ಇತ್ತು. ಇವತ್ತು ನಾವು ಇಂಥ ಆಯುರ್ವೇದ ಚಿಕಿತ್ಸೆಯನ್ನು ಕೆಲವೇ ಸ್ವಲ್ಪ ಒಂದು ದರದಲ್ಲಿ, ಮಿನಿಮಮ್ ದರದಲ್ಲಿ ನಾವು ಹಳ್ಳಿಯಲ್ಲೂ ಕೂಡ ಮುಟ್ಟಿಸಿ ಹಳ್ಳಿಯಲ್ಲೂ ಕೂಡ ಇಂಥ ಒಂದು ಚಿಕಿತ್ಸೆಯನ್ನು ನೀಡಲಿಕ್ಕೆ ನಾವು ನಿರಂತರವಾಗಿ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಈಗಾಗಲೇ ಸಾಕಷ್ಟು ಜನರು ನಮ್ಮಲ್ಲಿ 30-40 ಪೇಷಂಟು ಡೈಲಿ ಬರ್ತಾ ಇದ್ದಾರೆ. ಆ IPD ಕೂಡ ಎಲ್ಲ ಇಲ್ಲಿ ನಾವು ಅಡ್ಮಿಟ್ಗೆ ಆಗಲಿಕ್ಕೆ ಒಂದು 100 ಹಾಸಿಗೆ ಆಸ್ಪತ್ರೆಯನ್ನು ಕೂಡ ನಾವು ಮಾಡಿದ್ದೇವೆ. ಎಲ್ಲ ಸೌಲಭ್ಯಗಳನ್ನು ನಾವು ಕೊಡ್ತಾ ಇದ್ದೇವೆ. ಬಹುಶಃ ನೀವು ನಮ್ಮ ಆಸ್ಪತ್ರೆಯಲ್ಲಿರ್ತಕ್ಕಂಥ ಒಂದು ಚಿಕಿತ್ಸಾ ದರ ಮತ್ತು ಬೇರೆ ಕಾಲೇಜುಗಳಲ್ಲಿರ್ತಕ್ಕಂಥ ಚಿಕಿತ್ಸಾ ದರವನ್ನು ಕಂಪೇರ್ ಮಾಡಿದರೆ ಬಹುಶಃ ನಮ್ಮಲ್ಲಿ ಒಂದು 10-15% ಅಷ್ಟೇ ನಾವು ತೊಗೊಳ್ತಾ ಇದ್ದೇವೆ. ಇಷ್ಟೇ ಈ ನಮ್ಮ ಚೇರ್ಮನ್ ಆಗಿರ್ತಕ್ಕಂಥ ಶ್ರೀ ಎಸ್ ಎಲ್ ಕೇಶವರೆಡ್ಡಿ ಸರ್ ಯಾಕೆ ಈ ಆಸ್ಪತ್ರೆಯನ್ನು ಮಾಡಿದ್ದಾರೆ ಅಂದರೆ ಅತ್ಯಂತ ಬಡವರಿಗೆ ಕೂಡ ಈ ಒಂದು ಚಿಕಿತ್ಸೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಹೀಗಾಗಿ ನಾವು ಮಿನಿಮಲ್ ಚಾರ್ಜ್ನಲ್ಲಿ ನಾವು ಇವತ್ತು ಆಸ್ಪತ್ರೆಯನ್ನು ನಾವು ನಡೆಸ್ತಾ ಇದ್ದೇವೆ. ಸಾಕಷ್ಟು ಜನರು, ಸಾವಿರಾರು ಜನರು ಈಗಾಗಲೇ ಇಲ್ಲಿ ವಿಸಿಟ್ ಮಾಡಿ ಅವರು ಚಿಕಿತ್ಸೆಯನ್ನು ಪಡ್ಕೊಂಡು ಆರಾಮಾಗಿ, ಅದು ಏನೋ ಗೊತ್ತಿಲ್ಲ, ಈ ಒಂದು ಸ್ಥಳದ ಮಹಿಮೆ ಅಥವಾ ಶಕ್ತಿಯನ್ನು ಗೊತ್ತಿಲ್ಲ, ಎಂಥ ಸಿವಿಯರ್ ಸೀರಿಯಸ್ ಪೇಷಂಟ್ ಬಂದರೂ ಕೂಡ ಯಾವುದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡು ಆರಾಮಾಗದೇ ಇದ್ದರೂ ಕೂಡ ಈ ಒಂದು ನಮ್ಮ ಈ ಒಂದು ಆಸ್ಪತ್ರೆಯಲ್ಲಿ ಗುಣಮುಖರಾಗಿ ಹೋಗಿರ್ತಕ್ಕಂಥ ಸಾವಿರಾರು ಉದಾಹರಣೆಗಳನ್ನು ನಾವು ಕಾಣ್ತೀವಿ. ಇಷ್ಟೇ ಈ ಎಲ್ಲ ಒಂದು ಶ್ರಮ ಏನಿದೆ ಅಂದರೆ ನಮ್ಮ ತಜ್ಞ ವೈದ್ಯರು ಇದ್ದಾರೆ. ತಜ್ಞ ವೈದ್ಯರ ಒಂದು ಶ್ರಮ 24x7, 24 ಗಂಟೆಯೂ ಕೂಡ ಪೇಷಂಟ್ ಬರ್ತವೆ, ನಾವು ಸೇವೆಯನ್ನು ನೀಡ್ತಾ ಇದ್ದೇವೆ. ಮತ್ತೊಂದು ನಮ್ಮ ಮಹಾವಿದ್ಯಾಲಯದ ವಿಶೇಷತೆ ಅಂದರೆ ಹರ್ಬಲ್ ಗಾರ್ಡನ್, ಔಷಧಿ ಸಸ್ಯವನ. ಬಹುಶಃ ಅಲ್ಲಿ 250ಕ್ಕೂ ಹೆಚ್ಚು ವಿವಿಧ ರೀತಿಯ ಒಂದು ಔಷಧಿ ಸಸ್ಯಗಳನ್ನು ನಾವಿಲ್ಲಿ ಬೆಳೆಸಿದ್ದೇವೆ. ಔಷಧಿ ಸಸ್ಯಗಳನ್ನು ಬೆಳೆಸುವ ಉದ್ದೇಶ ಏನಿದೆ ಅಂದರೆ, ಒಂದು ನಮ್ಮ ವಿದ್ಯಾರ್ಥಿಗಳಿಗೆ ಸರಿಯಾದ ಜ್ಞಾನವನ್ನು ನೀಡಬೇಕು. ಜೊತೆಗೆ ಇವತ್ತು ಆ ಒಂದು ಔಷಧಿಗಳನ್ನು ಸಸ್ಯಗಳ ಮುಖಾಂತರ ನಾವು ಔಷಧಿಗಳನ್ನು ಸಂಗ್ರಹ ಮಾಡಿಬಿಟ್ಟು ನಮ್ಮ ರಸಶಾಸ್ತ್ರ ಮತ್ತು ಭೈಷಜ್ಯ ಕಲ್ಪನಾ ವಿಭಾಗದಲ್ಲಿ ನಾವು ಔಷಧಿಗಳನ್ನು ಇಲ್ಲೇ ತಯಾರು ಮಾಡ್ತಾ ಇದ್ದೇವೆ. ಆಯಿಲ್ ತಯಾರು ಮಾಡ್ತಾ ಇದ್ದೇವೆ, ಚೂರ್ಣ ತಯಾರು ಮಾಡ್ತಾ ಇದ್ದೇವೆ, ಕ್ಯಾಪ್ಸೂಲ್ ತಯಾರು ಮಾಡ್ತಾ ಇದ್ದೇವೆ. ಅಂದರೆ ನಾವು ಇಲ್ಲೇ ತಯಾರು ಮಾಡಿ ನಾವು ರೋಗಿಗಳಿಗೆ ಕೊಟ್ಟರೆ ಮಾತ್ರ ಒಂದು ಉತ್ತಮ ಒಂದು ಫಲಿತಾಂಶ ಬರಲಿಕ್ಕೆ, the result ಬರಲಿಕ್ಕೆ ಸಾಧ್ಯ ಇದೆ. ಏಕೆಂದರೆ ಮಾರ್ಕೆಟ್ನಲ್ಲಿ ಸಾಕಷ್ಟು ಒಂದು ಔಷಧಿಗಳು ಸಿಗ್ತವೆ. ನಮ್ಮ ಆಯುರ್ವೇದಿಯ ಔಷಧಿ ಯೋಗ ಹೇಗಿದೆ ಅಂದರೆ, ಒಂದು ಕ್ಯಾಪ್ಸೂಲ್ಗೆ, ಒಂದು ಯೋಗಕ್ಕೆ, ಒಂದು ಔಷಧಿಗೆ ಸುಮಾರು 30-40 ಡ್ರಗ್ಸನ್ನು ಹಾಕಿ ನಾವು ತಯಾರು ಮಾಡೋಕ್ಕಾಗ್ತದೆ, ಔಷಧಿ ಸಸ್ಯಗಳನ್ನು ಹಾಕಿ ತಯಾರು ಮಾಡೋಕ್ಕಾಗ್ತದೆ. ಆದರೆ ಮಾರ್ಕೆಟ್ನಲ್ಲಿ ಏನು ಮಾಡ್ತಾರೆ, ಯಾವ ಸಿಗ್ತಾವೋ ಹಾಕಿ ಒಂದು 10-15 ಹಾಕಿ ಸುಮ್ಮನೆ ಬ್ರ್ಯಾಂಡಾಗಿ ಅವರು ಬಿಡ್ತಾ ಇದ್ದಾರೆ. ಅಂದರೆ ಅಷ್ಟೊಂದು ಪೊಟೆನ್ಸಿ ಇರುವುದಿಲ್ಲ. ನಾವೇ ತಯಾರು ಮಾಡಿದ ಔಷಧಿಗಳನ್ನು ತಯಾರು ಮಾಡಿರೋದ್ರಿಂದ ಪ್ರತಿಯೊಂದು ದ್ರವ್ಯಗಳನ್ನು ಕೂಡ ನಾವು ಅದರಲ್ಲಿ ಸಂಗ್ರಹ ಮಾಡಿ ಯೂಸ್ ಮಾಡೋದ್ರಿಂದ ನಮ್ಮ ಔಷಧಿ, ನಾವೇನು ತಯಾರು ಮಾಡ್ತಕ್ಕಂಥ ಔಷಧಿ ಅತ್ಯಂತ ಪೊಟೆನ್ಸಿ ಜಾಸ್ತಿ ಇರೋದ್ರಿಂದ ಈ ನಮ್ಮಲ್ಲಿ ಉತ್ತಮವಾದ ರಿಸಲ್ಟ್ ಬರಲಿಕ್ಕೆ ಸಾಧ್ಯವಾಗಿದೆ ಕೂಡ ಅಂತ ಹೇಳಿ ಹೇಳ್ಬೋದು. ಆತ್ಮೀಯರೇ, ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಮಾದರಿಯ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಾಗಿ ಇದೇನು ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಮುನ್ನಡೀತಾ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಬಹಳ ಅತ್ಯಗತ್ಯವಾಗಿದೆ. ನಾವು ಸಾಕಷ್ಟು ನಮ್ಮ ಪ್ರಯತ್ನವನ್ನು ಮಾಡಿ ಈ ನಮ್ಮ ಮಹಾವಿದ್ಯಾಲಯವನ್ನು ಮತ್ತೊಬ್ಬರಿಗೆ ಪರಿಚಯ ಮಾಡಲಿಕ್ಕೆ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಈ ಸಮಾಜದ ಅಂಕಡೊಂಕನ್ನು ತಿದ್ದಿ ಸಮಾಜದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ ಮಾಧ್ಯಮ ಮಿತ್ರರು ಏನಾದರೂ ಸಹಕಾರ ನೀಡಿದರೆ ಬಹುಶಃ ನಮ್ಮ ಆಸ್ಪತ್ರೆಯ ಪ್ರಚಾರ ಪ್ರತಿಯೊಬ್ಬರಿಗೂ, ಸೌಲಭ್ಯ ಪ್ರತಿಯೊಬ್ಬರಿಗೂ ಇವತ್ತು ಮುಟ್ಟಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಚಿಕಿತ್ಸಾ ಸೌಲಭ್ಯದ ಅನುಕೂಲತೆ ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ಚೇರ್ಮನ್ ಆದ ಎಸ್ ಎಲ್ ಕೇಶವರೆಡ್ಡಿ ಸರ್ ಇರ್ಬೋದು, ಜೊತೆಗೆ ನಮ್ಮೆಲ್ಲ ಒಂದು ವೈದ್ಯ ಸಿಬ್ಬಂದಿಯವರ ಪರವಾಗಿ ತಮಗೆ ವಿನಂತಿಯನ್ನು ಮಾಡ್ತಾ, ಬಹುಶಃ ನಮ್ಮ ಕರೆ ಕೂಡ ಬಂದಿದ್ದೀರಿ, ಬಹಳ ಸಂತೋಷವಾಗಿದೆ. ತಮ್ಮೆಲ್ಲರೂ ನೋಡೋದು ಬಹಳ ಸಂತೋಷ. ಆರೋಗ್ಯ, ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ನಾವು ಜನರ.
ಈ ಸಂದರ್ಭದಲ್ಲಿ ಡಾಕ್ಟರ್ ನಂದಾ, ಡಾಕ್ಟರ್ ಪ್ರತ್ಯೂಷ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.